ಹಾಯ್ ಹಾಯ್ ಭಟ್ರೆ, ಹಾಯ್ ಹಾಯ್. ಏನು ಕಣ್ಣು ಬಿಟ್ಕೊಂಡು ಹಂಗೆ ನೋಡ್ತಾ ಇದ್ದೀರಾ? ಬೇಕಾ ಖರ್ಚಿಗೆ? ಹಾ ಭಟ್ರೆ, ಊಟ ಆಯ್ತಾ? ಪ್ರತಿಮಾ ಅವರು ಕಾಣೆ ಆಗಿದ್ರೆ ಹುಡುಕಿ ಕೊಟ್ಟವರಿಗೆ ಸೂಕ್ತ ಬಹುಮಾನ ಕೊಡಲಾಗುತ್ತದೆ. ಹೌದು ಹೌದು ಭಟ್ರೆ, ಕಾಣೆ ಆಗಿದ್ದೀನಿ. ಯಾರು ಹುಡುಕಿ ಕೊಡ್ತೀರಾ? ಊಟ ಆಯ್ತಾ ಭಟ್ರೆ? Thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. Good afternoon. ಹೈಡಲ್ಲಿ ನೈನ್ಟೀನ್ ಮೆಂಬರ್ಸ್ ಇದ್ದೀರಾ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಜಾಯಿನ್ ಆಗಿ. ಭಟ್ರೆ ಕೋಯ್ ಇದ್ದೀರಾ? ಬನ್ನಿ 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 ಬನ್ನಿ. Good afternoon Subrahmanya bro, hi, welcome welcome, good afternoon. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಚೊಂಬು ಮತ್ತೆ ಚಿಪ್ಪು ಕೊಡಲಾಗುತ್ತದೆ. ಏನು ಬಹುಮಾನನ ಹುಡುಕಿ ಕೊಟ್ಟವರಿಗೆ? <laughs> ಹಾಗಾದ್ರೆ ಯಾರು ಸಹ ಹುಡುಕಿ ಕೊಡುದಿಲ್ಲ ನೋಡಿ. ಚಂಬು ಚಿಪ್ಪು ಕೊಡ್ತೇನೆ ಅಂದ್ರೆ ಯಾರು ಸಹ ಹುಡುಕಿ ಕೊಡುದಿಲ್ಲ ನಿಮ್ಗೆ. ಸುಬ್ರಹ್ಮಣ್ಯ ಬ್ರೋ, ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಅಲ್ವಾ ಭಟ್ರೆ? Thank you. ಹೈಡಲ್ಲಿ ಇರುವವರು ಲೈವಿಗೆ ಜಾಯ್ನ್ ಆಗಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಊಟ ಆಯಿತು, ನಿಮ್ಮದು ಆಯ್ತಾ? ಇಲ್ಲ ಸುಬ್ರಹ್ಮಣ್ಯ ಅವರು, ಊಟ ಮಾಡಬೇಕು, ಊಟ ಮಾಡಿಲ್ಲ ಇನ್ನ. ಏನು ಊಟ ಮಾಡಿದ್ರಿ? ಎಂತ ಸ್ಪೆಷಲ್ ಇವತ್ತು? ಭಟ್ರಿಗೆ ನಗು. ಹೈಡಲ್ಲಿ ಇರುವವರು ಲೈವಿಗೆ ಜಾಯ್ನ್ ಆಗಿ. ಸೆವೆನ್ ಮೆಂಬರ್ಸ್ ಇದ್ದೀರಾ, ಬನ್ನಿ ಬನ್ನಿ ಲೈವಿಗೆ ಜಾಯ್ನ್ ಆಗಿ. ಸ್ವಲ್ಪ ಸ್ಪೆಷಲ್ ಏನೂ ಇಲ್ಲ. ಹೌದಾ? ಮಾಮೂಲಿ ಅನ್ನ ಸಾಂಬಾರ್ ಅಲ್ವಾ?
ಇಲ್ಲ ಇಲ್ಲ, ಇದ್ದೇನೆ ಇದ್ದೇನೆ, ಮಾಯ ಇಲ್ಲ, ಇದ್ದೇನೆ ಸುಬ್ರಹ್ಮಣ್ಯ ಬ್ರೋ. ಯಾಕೋ ನೆಟ್ವರ್ಕ್ ನೆಟ್ವರ್ಕ್ ಸರಿ ಇದೆಯಾ? ನೆಟ್ವರ್ಕ್ ಇಶ್ಯೂ ಇದೆಯಾ? ನನಗೆ ನೆಟ್ವರ್ಕು ಇಲ್ಲಿ ರೌಂಡ್ ಹೊಡಿತಾ ಇದೆ. ಸುಬ್ರಹ್ಮಣ್ಯ ಬ್ರೋ, ನೆಟ್ವರ್ಕ್ ಸರಿ ಇದೆಯಾ? ಕೇಳಿಸ್ತಾ ಇದೆಯಾ? ನನ್ನ ವಾಯ್ಸ್ ಕೇಳಿಸ್ತದಾ? ನನ್ನ ವಾಯ್ಸ್ ಕೇಳಿಸ್ತಾ ಉಂಟಾ? ಎಸ್, ಹೌದಾ? ಮತ್ತೆ ನನಗೆ ಯಾಕೆ ಹಾಗೆ ಆಗ್ತಾ ಉಂಟು? ನನಗೆ ನಂತರ ನೆಟ್ವರ್ಕು ಇದು ಇಶ್ಯೂ ಆಗ್ತಾ ಉಂಟು ಇಲ್ಲಿ. ಹೌದಾ, ಕೇಳಿಸ್ತಾ ಉಂಟಾ? ಓಕೆ ಓಕೆ. ಹೈಡಲ್ಲಿ ನೋಡುವವರು ಬನ್ನಿ ಬನ್ನಿ. Siddu Siddu, hi Siddu bro, welcome welcome. Subscribe one thirty three ninety three watch hour ನಂದು ಒನ್ ಸಿ. ಹೌದಾ? ಓಕೆ ಓಕೆ, ಕಂಗ್ರೆಸ್ ಮಾಡಿ ಮಾಡಿ ಮಾಡಿ, ಚಾನಲ್ ಗ್ರೋತ್ ಆಗಲಿ. ಹಾಗೆ ಸಿದ್ದು ಅವರೇ ಗ್ರೋತ್ ಆಗುತ್ತೆ. ಊಟ ಆಯ್ತಾ ಸಿದ್ದು ಬ್ರೋ? ಊಟ ಆಯ್ತಾ? ಸಿದ್ಧಾರ್ಥ್ ಅಲ್ವಾ? ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ಚಾನಲ್ ಸ್ಟಾರ್ಟ್ ಮಾಡಿ ಎಷ್ಟು ಮಂತ್ ಆಯಿತು? ಎಷ್ಟು ಮಂತ್ ಆಯಿತು ನೀವು ಚಾನಲ್ ಸ್ಟಾರ್ಟ್ ಮಾಡಿ? ಇದ್ದೀರಾ ಸಿದ್ದು ಬ್ರೋ? ಎಸ್, ಇದ್ದೀರಾ? ಇಲ್ಲ, ನನಗೆ ನೆಟ್ವರ್ಕ್ ಇಶ್ಯೂ ಆಗ್ತಾ ಉಂಟು. ಸುಬ್ರಹ್ಮಣ್ಯ ಬ್ರೋ ಇದ್ದೀರಾ? ಯಾಕೆ ಹೀಗೆ ಆಗ್ತಾ ಉಂಟು? ಒಂದು ತಿಂಗಳು, ಒಂದು ತಿಂಗಳಲ್ಲಿ one thousand three ninety three ಆಯ್ತಾ? ನಿಜ ಸಬ್ಸ್ಕ್ರೈಬಾ? ಹೌದಾ? ಏನು ಮಾಡಿದ್ದೀರಾ ಊಟಕ್ಕೆ? ಊಟಕ್ಕೆ ರೈಸ್, ಸಾಂಬಾರು, ರಸಮು ಮತ್ತು ಬೆಂಡೆಕಾಯಿ ಪಲ್ಯ, ರೈಸು. ಸುಬ್ರಹ್ಮಣ್ಯ ಬ್ರೋ, ಸುಬ್ರಹ್ಮಣ್ಯ ಬ್ರೋ, ಒಂದು ನಿಮಿಷ, ನಾನು ಲೈವ್ ಎಂಡ್ ಮಾಡಿ ಮತ್ತೆ ಮಾಡ್ತೀನಿ. ಯಾಕಂದರೆ ನನಗೆ ಇಲ್ಲಿ ನೆಟ್ವರ್ಕ್ ಇಶ್ಯೂ ಆಗ್ತಾ ಉಂಟು. ಇಲ್ಲಿ
ಮೋಟು ಪತ್ಲು ಮತ್ತು ಡಾಕ್ಟರ್
ಮೆಸೇಜ್ ಕೂಡ ಸರಿಯಾಗಿ ಬರ್ತಾ ಇಲ್ಲ.
ಡಾಕ್ಟರ್ ಜಟ್ಕಾ ತುಂಬಾ ಅದ್ಭುತವಾದ ಟೈಮ್ ಮಿಷಿನ್ ಮಾಡಿದ್ದಾರೆ. ಅವ್ರು ಬರ್ತಿದ್ದಾಗೆ ನೋಡೋಣ.
ಓಕೆ ಓಕೆ, ಒಂದು ನಿಮಿಷ, ನನಗೆ ಇಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ.
ಜೊತೆಗೆ.